السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد، فأعوذ بالله من الشيطان الرجيم. بسم الله الرحمن الرحيم. وقاتلوا المشركين كافة كما يقاتلونكم كافة. صدق الله العلي العظيم. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎರಡು ವಿಶೇಷವಾದ ಯಾತ್ರೆಗಳ ಬಗ್ಗೆ ನಿನ್ನೆ ಸಂಕ್ಷಿಪ್ತವಾಗಿ ನಾವು ತಿಳಿದಿದ್ದೆವು. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜೀವನದಲ್ಲಿ ಮಾಡಿದಂತಹ ಯುದ್ಧಗಳ ಬಗ್ಗೆ, ಹಲವಾರು ಯುದ್ಧಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದ್ದಾರೆ. ಅದು ತನ್ನ ವೈಯಕ್ತಿಕವಾದಂತಹ ಉದ್ದೇಶಗಳಿಗೆ ಬೇಕಾಗಿ ಅಲ್ಲ, ತನ್ನ ಅಧಿಕಾರಕ್ಕೆ ಬೇಕಾಗಿ ಆಗಿರಲಿಲ್ಲ, ತನ್ನ ಲಾಭಕ್ಕೆ ಬೇಕಾಗಿ ಆಗಿರಲಿಲ್ಲ. ಬದಲಾಗಿ ಸತ್ಯವನ್ನು ಅಸತ್ಯವನ್ನು, ಧರ್ಮವನ್ನು ಅಧರ್ಮವನ್ನು, ಆಚಾರವನ್ನು ಅನಾಚಾರವನ್ನು, ಶಾಂತಿಯನ್ನು ಅಶಾಂತಿಯನ್ನು, ಇವೆರಡನ್ನು ಪ್ರತ್ಯೇಕಿಸಲು ಬೇಕಾಗಿ, ಸಮೂಹಕ್ಕೆ ತೋರಿಸಲು ಬೇಕಾಗಿ, ಅಂಧಕಾರದಿಂದ ಬೆಳಕಿನೆಡೆಗೆ ಮನುಷ್ಯರನ್ನು ಕೊಂಡೊಯ್ಯಲು ಬೇಕಾಗಿ ಆಗಿತ್ತು. ರಾಕ್ಷಸರ ವಿರುದ್ಧವಿರುವಂತಹ ಯುದ್ಧ, ಅಕ್ರಮಿಗಳ ವಿರುದ್ಧ ಇರುವಂತಹ ಯುದ್ಧ, ಕೋಮುದೊಳ್ಳಿರಿಯನ್ನು ಉಂಟು ಮಾಡುವಂತಹ ಮನುಷ್ಯರ ವಿರುದ್ಧ ಯುದ್ಧವಾಗಿತ್ತು ಇದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜೀವನದಲ್ಲಿ ವೈಯಕ್ತಿಕ ವಿಚಾರಕ್ಕೆ ಬೇಕಾಗಿ ಯಾರೊಂದಿಗೂ ಕೂಡ ಜಗಳವಾಡಿದವರಲ್ಲ, ಯಾರನ್ನೂ ಕೂಡ ಬೈದವರಲ್ಲ. ಒಮ್ಮೆ ಪ್ರವಾದಿವರ್ಯರು ನಡೆದುಕೊಂಡು ಹೋಗಬೇಕಾದರೆ ಒಬ್ಬ ಮನುಷ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಭುಜದಲ್ಲಿರುವಂತಹ ಶಾಲನ್ನು ಬಲವಾಗಿ ಎಳೆದಾಗ ಅವರ ಕುತ್ತಿಗೆಯ ಭಾಗಕ್ಕೆ ಅತಿಯಾದ ನೋವುಂಟಾಯಿತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿರುಗಿ ನೋಡಿ ಕೇಳಿದರು, ಏನಾಯಿತು? ಆ ಬಂದಂತಹ ಮನುಷ್ಯ ಹೇಳಿದ, ನಿಮಗೆ ಕೊಟ್ಟಂತಹ ಸಂಪತ್ತು ನನಗೆ ಕೊಡಿ. ಯಾರಿಗೂ ಕೂಡ ಚಿಂತಿಸಲು ಸಾಧ್ಯವಿಲ್ಲದ, ಅರ್ಥವಿಲ್ಲದಂತಹ ಮಾತುಗಳನ್ನು ಆ ಮನುಷ್ಯ ಆಡ್ತಾ ಇದ್ದ. ನಿಮಗೆ ನಿಮ್ಮಲ್ಲಿರುವಂತಹ ಈ ಒಂಟೆ, ಈ ಒಂಟೆಯ ಮೇಲಿರುವಂತಹ ಸರಕುಗಳು ನನಗೆ ಕೊಡಿ ಅಂತ ಆ ಮನುಷ್ಯ ಹೇಳ್ತಾ ಇದ್ದಾನೆ. ಒಂದು ಕಡೆಯಲ್ಲಿ ಪ್ರವಾದಿವರ್ಯರ ಕತ್ತಿಗೆ ತೀವ್ರವಾದ ಗಾಯವನ್ನು ಕೂಡ ಮಾಡಿದ್ದಾನೆ. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಆ ಮನುಷ್ಯ ಹೇಳುವಂತಹ ಮಾತು, ನಿಮಗೆ ಇವೆಲ್ಲವೂ ಕೂಡ ಸೃಷ್ಟಿಕರ್ತನಾದ ಅಲ್ಲಾಹನು ಕೊಟ್ಟಿದ್ದಲ್ಲವೇ, ಆದ್ದರಿಂದ ನನಗೆ ಕೊಟ್ಟು ಬಿಡಿ ಅಂತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀನು ನನ್ನ ಮೇಲೆ ಮಾಡಿದಂತಹ ಆಕ್ರಮಣಕ್ಕೆ ತಿರುಗಿ ನಾನು ಆಕ್ರಮಣ ಮಾಡಲೇ ಅಂತ ಕೇಳಿದಾಗ ಆ ಮನುಷ್ಯ ಹೇಳಿದಂತಹ ಉತ್ತರ, ನೀವು ಯಾವತ್ತೂ ಕೂಡ ಬೈದವರಿಗೆ ತಿರುಗಿ ಬೈಯುವವರಲ್ಲ, ಆಕ್ರಮಿಸಿದವರಿಗೆ ತಿರುಗಿ ಅಕ್ರಮ ಮಾಡುವವರಲ್ಲ, ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಬೇಕಾಗಿ ಯಾರನ್ನು ಕೂಡ ನೀವು ನೋಯಿಸಿದವರಲ್ಲ, ಆದ್ದರಿಂದ ನೀವು ನನ್ನನ್ನು ಕೂಡ ನೋಯಿಸುವುದಿಲ್ಲೆಂಬಂತಹ ಖಚಿತತೆ, ಬಲವಾದ ಭರವಸೆ ನನ್ನಲ್ಲಿದೆ ಎಂದು ಆ ಮನುಷ್ಯ ಹೇಳಬೇಕಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರೆಂದು ಆತ ಸಂಪೂರ್ಣವಾಗಿ ಮನವರಿಕೆ ಮಾಡಿದ ನಂತರವೇ ಹೇಳಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನದಲ್ಲಿ ನಡೆದಂತಹ ಯುದ್ಧಗಳ ಬಗ್ಗೆ ಅವರೊಬ್ಬ ಯುದ್ಧಪ್ರಿಯನೆಂಬುದೋ, ಅವರನ್ನು ಒಬ್ಬ ಕೊಲೆಗಾರನೆಂದೋ, ಅವರನ್ನು ಒಬ್ಬ ಅಶಾಂತಿಯ ವ್ಯಕ್ತಿಯೆಂದೋ ಕರೆಯುವುದಾದರೆ ಅಥವಾ ಅಂತಹ ನಂಬಿಕೆ ಉಂಟು ಮಾಡುವುದಾದರೆ, ನಂಬಿಕೆ ಇರಿಸುವುದಾದರೆ ತೀವ್ರವಾಗಿಯೂ ಅದು ನಾವು ಇತಿಹಾಸದೊಂದಿಗೆ ಮಾಡುವ ಅಕ್ಷಮ್ಯವಾದಂತಹ ಅಪರಾಧ ಅಪರಾಧವಾಗಿ ಬಿಡುತ್ತೆ. ಕಾರಣ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಹೆಸರೆಸರಾದಂತಹ ಚರಿತ್ರೆಗಳನ್ನು ಕಲಿತ ಅವರ ಹಿನ್ನೆಲೆಗಳನ್ನು ಸರಿಯಾಗಿ ತಿಳಿದುಕೊಂಡಂತಹ ಯಾವುದೇ ಒಬ್ಬ ಮನುಷ್ಯನಿಗೆ ಅವರೊಬ್ಬ ಯುದ್ಧಪ್ರಿಯ ಅಂತ ಹೇಳಲು ಯಾರಿಗೂ ಕೂಡ ಸಾಧ್ಯವಿಲ್ಲ. ಅವರು ಜೀವನದಲ್ಲಿ ಬಂದಂತಹ ಕಷ್ಟಗಳು, ಸ್ವತಃ ತಾಯ್ನಾಡನ್ನು ಕೂಡ ಬಿಡಬೇಕಾದ ಬಿಡಬೇಕಾಗಿ ಬಂದಂತಹ ಅವಸ್ಥೆ, ತನ್ನ ಅನುಯಾಯಿಗಳನ್ನು ತನ್ನ ಕಣ್ಣೆದುರೇ ತೀವ್ರವಾದ ಚಿತ್ರಹಿಂಸೆ ಕೊಟ್ಟು ಕೊಲ್ಲುವಂತಹ ಅವಸ್ಥೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಣಲು ಸಾಕ್ಷಿಯಾದಂತಹ ನಿಮಿಷಗಳು ಎಷ್ಟೋ ಜೀವನದಲ್ಲಿ ಬಂದಿತ್ತು. ಅವೆಲ್ಲವನ್ನು ಕೂಡ ಕಂಡು ಅತಿಯಾದ ಸಹನೆಯಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನೊಂದಿಗಿದ್ದಂತಹ ಅನುಯಾಯಿಗಳಿಗೆ ಸಮಾಧಾನ ಹೇಳುತ್ತಾ, ಶತ್ರುಗಳಿಗೆ ನಿರಂತರವಾಗಿ ಉಪದೇಶವನ್ನು ಹೇಳುತ್ತಾ, ಅವರನ್ನು ಸರಿದಾರಿಗೆ ಕೊಂಡೊಯ್ಯುವ, ಒಳಿತಿನ ದಾರಿಗೆ ತೆಗೆದುಕೊಂಡು ಬರುವಂತಹ ಪ್ರಯತ್ನಗಳನ್ನು ತೀವ್ರವಾಗಿ ಮಾಡುತ್ತಾ ಇದ್ದರು. ದುರದೃಷ್ಟವಶಾತ್ ಕೆಲವೊಂದು ಮಂದಿಗೆ ಅರ್ಥವೇ ಅದು ಆಗಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊನೆಗೆ ಇಂತಹ ನರರಾಕ್ಷಸರು ಇನ್ನೂ ಕೂಡ ಭೂಮಿಯಲ್ಲಿದ್ದರೆ ಇಲ್ಲಿರುವಂತಹ ಸತ್ಯವಂತರ ಅಡಿಪಾಯಕ್ಕೆ ಅಪಾಯವಿದೆ ಎಂಬುದನ್ನು ಮನಗಂಡು, ಇಲ್ಲಿರುವಂತಹ ಧರ್ಮಗಳಿಗೆ ಅಪಾಯವಾಗಿ ಅಧರ್ಮಗಳು ಮೇಲೈಸಬಹುದು, ಮನುಷ್ಯರು ಹೋಗಿ ರಾಕ್ಷಸರು ಸೃಷ್ಟಿಯಾಗಬಹುದು ಎಂಬಂತಹ ಆ ಸರಿಯಾದ ವಿಚಾರಕ್ಕೆ ಬಂದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧಕ್ಕೆ ಅಣಿಯಾಗಬೇಕಾಗಿ ಬಂತು. ಪವಿತ್ರವಾದ ಕುರ್ಆನಿನ ಎಪ್ಪತ್ತರಷ್ಟು ವಾಕ್ಯಗಳು, ವಾಣಿಗಳು ಯುದ್ಧ ಬೇಡ ಬೇಡ ಎಂಬುದನ್ನು ಸೂಚಿಸುವಂತಹ ವಾಣಿಗಳಾಗಿತ್ತು. ಆದರೆ ಯಾವಾಗ ತೀವ್ರವಾದ ಉಪಟಳಗಳು ಪ್ರಾರಂಭವಾಯಿತೋ, ಎಲ್ಲೂ ಕೂಡ ಸತ್ಯಧರ್ಮವನ್ನು, ಮಾನವೀಯ ಮನುಷ್ಯರನ್ನು ಬದುಕಲು ಬಿಡದಂತಹ ಅವಸ್ಥೆಗಳು, ವ್ಯವಸ್ಥೆಗಳು ನಿರ್ಮಾಣವಾಯಿತೋ, ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಪವಿತ್ರವಾದ ಕುರ್ಆನ್ ಆಜ್ಞಾಪನೆ ಮಾಡಿತು, ಇನ್ನು ನಿಮ್ಮೊಂದಿಗೆ ಅವರು ಯಾವ ರೀತಿ ಯುದ್ಧ ಮಾಡುತ್ತಾರೆಯೋ ಆ ರೀತಿ ನೀವು ಕೂಡ ಯುದ್ಧ ಮಾಡಿ. ಕಾತಿಲುಲ್ ಮುಶ್ರಿಕೀನ ಕಾಫತನ್ ಕಮಾ ಯುಕಾತಿಲೂನಕುಂ ಕಾಫ. ಕೇವಲ ವಕಾತಿಲುಲ್ ಮುಶ್ರಿಕೀನ ಎಂಬುದು ಮಾತ್ರ ನಾವು ಓದುವುದಲ್ಲ, ಅದರ ನಂತಗಿರುವಂತಹ ಆ ಪವಿತ್ರವಾದ ಸಾಲುಗಳು ಕೂಡ ಓದಬೇಕು. ನಿಮ್ಮೊಂದಿಗೆ ಅವರು ಯಾವ ರೀತಿ ಯುದ್ಧ ಮಾಡುತ್ತಾರೆಯೋ ಆ ರೀತಿ ನೀವು ಕೂಡ ತಿರುಗಿ ಯುದ್ಧ ಮಾಡಬೇಕು ಎಂಬಂತಹ ಅರ್ಥ. ಬದಲಾಗಿ ಯುದ್ಧಗಳು ಮತ್ತೊಂದು ಕಡೆಯಿಂದ ಉಂಟಾಗದಿದ್ದರೆ ಯುದ್ಧ ಮಾಡಬಾರದೆಂದಾಗಿದೆ ಪವಿತ್ರವಾದ ಇಸ್ಲಾಂ. ಆ ಕಡೆಯಿಂದ ನಾಶನಷ್ಟಗಳು ತೀವ್ರವಾಗಿ ನಮಗೆ ಬರುವಾಗ ಅದನ್ನು ಎದುರಿಸಲು ಬೇಕಾಗಿ, ಅದನ್ನು ನಿಲ್ಲಿಸಲು ಬೇಕಾಗಿ ಆಚೆಗೆ ಪ್ರತಿರೋಧ ಒಡ್ಡುವುದು ಯಾವತ್ತೂ ಕೂಡ ನ್ಯಾಯ ಸಮ್ಮತವಾದಂತಹ ವಿಚಾರವಾಗಿದೆ. ಅದು ಇವತ್ತಿನ ಜಗತ್ತಿನ ಶಾಂತಿಯನ್ನು, ಸಮಾಧಾನವನ್ನು ಪಾಲಿಸುವ ಹಲವು ರಾಷ್ಟ್ರಗಳು, ಅಧಿಕಾರಿಗಳು, ರಾಜರು, ಮಂತ್ರಿಗಳು ಅದನ್ನು ಪಾಲಿಸುತ್ತಾರೆ ಕೂಡ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಲವಾರು ಯುದ್ಧಗಳನ್ನು ಮಾಡಿದ್ದಾರೆ. ಒಂದೇ ಯುದ್ಧದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀರಕ್ಕೆ ಗಾಯವಾಗಿತ್ತು. ಆ ಯುದ್ಧ ಉಹದ್ ಯುದ್ಧವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೊತೆ ನಿಂತುಕೊಂಡು ಮಲಾಯಿಕತುಗಳು ಕೂಡ ಯುದ್ಧ ಮಾಡಿದಂತಹ ಯುದ್ಧಗಳಿದೆ. ಆ ಯುದ್ಧಗಳಾಗಿದೆ ಬದರು ಮತ್ತು ಹುನೈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಧೈರ್ಯ ಪಡಿಸಲು ಮಲಾಯಿಕತ್ತು ಬಂದೆರಗಿದಂತಹ ಯುದ್ಧವಿದೆ. ಮಲಾಯಿಕತ್ತು ಯುದ್ಧ ಮಾಡಿಲ್ಲ, ಮಲಾಯಿಕತ್ತುಗಳು ಬಂದೆರಗಿದ್ದಾರೆ. ಆ ಯುದ್ಧವಾಗಿದೆ ಖಂದಕ್ ಎಂಬಂತಹ ಯುದ್ಧ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎರಡು ಯುದ್ಧಗಳಲ್ಲಿ ಅತಿ ದೊಡ್ಡ ವಿಜಯವನ್ನು ಕಂಡಿದ್ದರು. ಅದಾಗಿದೆ ಬದರು ಮತ್ತು ಹುನೈನ್ ಎಂಬಂತಹ ಯುದ್ಧ. ಒಂದು ಯುದ್ಧದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕವಣಯಂತ್ರದ ಮೂಲಕ, ಅಂದರೆ ಈಚೆ ಕಡೆಯಿಂದ ಆಚೆ ಕಡೆಗೆ ಕಲ್ಲುಗಳನ್ನು ಎಸೆಯುವ ಏನು ಹೊಸ ವ್ಯವಸ್ಥೆಯ ಮೂಲಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧ ಮಾಡಿದರು. ಅದು ತ್ವಾಯಿಫರ ತ್ವಾಯಿಫ್ನಲ್ಲಿ ಮಾಡಿದಂತಹ ಯುದ್ಧವಾಗಿತ್ತು. ಮತ್ತೊಂದು ಯುದ್ಧ ವಿಶೇಷವಾಗಿ ನಡೆದಿತ್ತು. ಆ ಯುದ್ಧದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವರಕ್ಷಣೆಗೆ ಬೇಕಾಗಿ, ತನ್ನ ಅನುಯಾಯಿಗಳ ರಕ್ಷಣೆಗೆ ಬೇಕಾಗಿ ದೊಡ್ಡ ಕಂದಕವನ್ನು ತೋಡಿ ಮಾಡಿದಂತಹ ಯುದ್ಧ. ಅವತ್ತು ಸಾಕ್ಷಾತ್ ನೇರ ನೇರವಾಗಿ ಯುದ್ಧ ನಡೆದಿಲ್ಲ, ಬದಲಾಗಿ ಶತ್ರುಗಳನ್ನು ಹಿಮ್ಮೆಟ್ಟಿಸುವ, ತಮಗೆ ಸ್ವಯಂ ರಕ್ಷಣೆ ಪಡೆದುಕೊಳ್ಳುವಂತಹ ಯುದ್ಧವಾಗಿತ್ತು ಖಂದಕ್ ಎಂಬಂತಹ ಯುದ್ಧ. ಆ ಯುದ್ಧವನ್ನು ಪವಿತ್ರವಾದ ಕುರ್ಆನ್ ಅಹ್ಜಾಬ್ ಅಂತ ಹೇಳುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದೊಂದು ಯುದ್ಧವನ್ನು ನೋಡಿಕೊಂಡು ಬರೋಣ. ಗಜ್ವತ್ ವದ್ದಾನ್ ಅಥವಾ ಗಜ್ವತ್ತುಲ್ ಅಬಬಾ ಎಂದು ಹೇಳುವಂತಹ ಯುದ್ಧ, ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಟ್ಟ ಮೊದಲನೆಯ ಬಾರಿಗೆ ಮಾಡಿದಂತಹ ಯುದ್ಧವಾಗಿತ್ತು. ಅದು ಸಫರ್ ತಿಂಗಳಲ್ಲಾಗಿತ್ತು. ಅದು ಹಿಜರಾದ ಎರಡನೇ ವರ್ಷದಲ್ಲಾಗಿತ್ತು. ಅವತ್ತು ಆ ಯುದ್ಧದಲ್ಲಿ ಪವಿತ್ರವಾದ ಇಸ್ಲಾಂ ಧರ್ಮದ ಪತಾಕೆಯನ್ನು ಹಿಡಿದವರು ಸಯ್ಯಿದುನ ಹಮ್ಜತ್ ಬಿನ್ ಹಮ್ಜತ್ ಬಿನ್ ಅಬ್ದುಲ್ ಮುತ್ತಲಿಬ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಆ ಪತಾಕೆಯ ವರ್ಣ ಬಿಳಿ ಬಣ್ಣವಾಗಿತ್ತು. ಇಬ್ನ್ ಇಸ್ಹಾಕ್ ಅವರು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಟ್ಟ ಮೊದಲನೆಯ ಬಾರಿಗೆ ಮಾಡಿದಂತಹ ಯುದ್ಧ ಅದು ಗಜ್ವತುಲ್ ಅಬವಾ ಆಗಿತ್ತು. ನಂತರ ಮಾಡಿದಂತಹ ಯುದ್ಧ ಗಜ್ವತ್ ಬುವಾತ್, ಅದರ ನಂತರ ಉಶೈರ ಎಂಬಂತಹ ಯುದ್ಧಗಳಾಗಿತ್ತು. ಗಜ್ವತ್ ಬುವಾತ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಇನ್ನೂರರಷ್ಟು ಬರುವಂತಹ ಅನುಯಾಯಿಗಳೊಂದಿಗೆ ಬುವಾತ್ ಎಂಬಂತಹ ಸ್ಥಳಕ್ಕೆ ಹೋಗಿ ಅಲ್ಲಿ ಯುದ್ಧ ಮಾಡಿದರು. ಅದು ರಬಿಯುಲ್ ಆಖರ್ ತಿಂಗಳಲ್ಲಾಗಿತ್ತು, ಹಿಜರಾ ಎರಡನೇ ವರ್ಷದಲ್ಲಾಗಿತ್ತು. ನಂತರ ನಡೆದು ಗಜ್ವತುಲ್ ಉಶೈರ, ಅದು ಜುಮಾದುಲ್ ಊಲಾ ತಿಂಗಳಲ್ಲಾಗಿತ್ತು. ಅದು ಕೂಡ ಹಿಜರ ಎರಡನೇ ವರ್ಷದಲ್ಲಿ ನಡೆದಂತಹ ಯುದ್ಧ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೂರ ಐವತ್ತರಷ್ಟು ಬರುವಂತಹ ಅನುಯಾಯಿಗಳೊಂದಿಗೆ ಆ ಯುದ್ಧಕ್ಕೆ ಹೋಗಿದರು. ಅದೇ ರೀತಿ ಮತ್ತೊಂದು ಯುದ್ಧ ಗಜ್ವತ್ತು ಸಫ್ವಾನ್, ಇದನ್ನು ಬದರುಲ್ ಊಲಾ ಅಂತ ಹೇಳುತ್ತಾರೆ. ಅಲ್ ಬದರುಲ್ ಊಲಾ, ಗಜ್ವತ್ತು ಸಫ್ವಾನ್ ಅಂತ ಹೆಸರು. ಇದು ರಬಿಯುಲ್ ಅವ್ವಲ್ ತಿಂಗಳು, ಹಿಜರ ಎರಡನೇ ವರ್ಷ ನಡೆದಂತಹ ಯುದ್ಧವಾಗಿತ್ತು. ನಂತರ ನಡೆದಂತಹ ಯುದ್ಧವಾಗಿತ್ತು ಬದರುಲ್ ಕುಬ್ರಾ, ಅಲ್ ಬದರುಲ್ ಕುಬ್ರಾ, ಗಜ್ವತುಲ್ ಬದರುಲ್ ಕುಬ್ರಾ. ಈ ಬದರುಲ್ ಕುಬ್ರಾ ಎಂಬುದು ಇಸ್ಲಾಮಿನ ಚರಿತ್ರೆಯಲ್ಲಿ ಐತಿಹಾಸಿಕವಾದಂತಹ ವಿಚಾರಗಳಿಗೆ ಸಾಕ್ಷಿಯಾದಂತಹ ಯುದ್ಧವಾಗಿತ್ತು. ಅದು ರಮಲಾ ರಮದಾನ್ ತಿಂಗಳ ಹದಿನೇಳನೇ ತಾರೀಕಿಗೆ ಆಗಿತ್ತು ಆ ಯುದ್ಧ ನಡೆದದ್ದು. ಹಿಜರಾ ಎರಡನೇ ವರ್ಷ ಕೂಡ ಅದು. ಅವತ್ತು ಮುಸಲ್ಮಾನರು ಮುನ್ನೂರ ಹದಿಮೂರಿದ್ದು ಇದ್ದರು ಅಂತ ಹೇಳಿದವರಿದ್ದಾರೆ, ಮುನ್ನೂರ ಹದಿನೇಳಿದ್ದರು, ಮುನ್ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚಿದರು, ಮುನ್ನೂರ ನಲವತ್ತಕ್ಕಿಂತಲೂ ಹೆಚ್ಚಿದರು ಅಂತ ಹೇಳುವವರಿದ್ದಾರೆ. ಇವತ್ತು ಸಾಮಾನ್ಯವಾಗಿ ಮುನ್ನೂರ ಹದಿಮೂರು ಮಂದಿ ಆ ಯುದ್ಧದಲ್ಲಿ ಪಾಲ್ಗೊಂಡರು ಎಂಬುದಾಗಿ ಚರಿತ್ರೆಯಲ್ಲಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅವತ್ತು ಅತಿ ದೊಡ್ಡ ಸಹಾಯ ಸಿಕ್ಕಿತ್ತು. ಅವತ್ತು ಮಲಾಯಿಕತ್ತುಗಳು ಬಂದಿದ್ದರು. ಆ ಯುದ್ಧ ಸತ್ಯವನ್ನು ಅಸತ್ಯವನ್ನು ಬೇರ್ಪಡಿಸುವಂತಹ ಯುದ್ಧವಾಗಿತ್ತು. ಮುಸಲ್ಮಾನರ ಈಮಾನಿನ ಶಕ್ತಿ ಎಷ್ಟೆಂದು ತೋರಿಸುವಂತಹ ಯುದ್ಧವಾಗಿತ್ತು. ಅವತ್ತು ಮುಸಲ್ಮಾನರ ಪೈಕಿ ಸುಮಾರು ಹದಿನಾಲ್ಕರಷ್ಟು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳು ಆ ಯುದ್ಧದಲ್ಲಿ ರಕ್ತ ಸಾಕ್ಷಿಯಾದರು. ಅದರಲ್ಲಿ ಮಕ್ಕಾದಿಂದ ಮದೀನಕ್ಕೆ ಹಿಜರ ಬಂದ ಆರು ಮಂದಿ ಇದ್ದರೆ, ಇನ್ನೂ ಆರು ಮಂದಿ ಖಜ್ರಜ್ ಎಂಬಂತಹ ಗೋತ್ರದವರಾಗಿದ್ದರು, ಇನ್ನೆರಡು ಮಂದಿ ಔಸ್ ಎಂಬಂತಹ ಗೋತ್ರದವರಾಗಿದ್ದರು. ಈ ರೀತಿ ಮುಸಲ್ಮಾನರ ಪೈಕಿ ಹದಿನಾಲ್ಕು ಮಂದಿ ರಕ್ತಸಾಕ್ಷಿಯಾಗಿದ್ದರು. ನಂತರ ನಡೆದದ್ದು ಗಜ್ವತ್ ಬನಿ ಸುಲೈಮ್. ಅದು ನೀರಿರುವಂತಹ ಒಂದು ಸ್ಥಳ. ಆ ಬನು ಸುಲೈಮ್ ಯುದ್ಧ ಯುದ್ಧ ಕುದುರ್ ಎಂಬಂತಹ ನೀರಿರುವ ಸ್ಥಳದಲ್ಲಿ ನಡೆದಿತ್ತು. ಅದು ಬದರ್ ಯುದ್ಧ ನಡೆದ ಏಳು ರಾತ್ರಿಗಳು ಕಳೆದಾಗಿತ್ತು ಆ ಯುದ್ಧ ನಡೆದದ್ದು. ನಂತರ ನಡೆದದ್ದು ಗಜ್ವತು ಸವೀಕ್, ಅದು ದಿಲ್ಹಿಜ್ಜ ಐದನೇ ತಾರೀಕಿನಂದು ನಡೆದಂತಹ ಯುದ್ಧ. ಅದನ್ನು ಸವೀಕ್ ಅಂತ ಹೆಸರು ಬರಲು ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಬೂ ಸುಫಿಯಾನ್ ಎಂಬಂತಹ ಇಸ್ಲಾಮಿನ ಅವತ್ತಿನ ಕಾಲದ ಶತ್ರು, ಅವರನ್ನು ಹಿಡಿಯಲು ಬೇಕಾಗಿ ಹೋದಾಗ ಅವರು ಓಡಿ ಹೋದರು. ಆಗ ಓಡಿ ಹೋಗುವಾಗ ಆ ಓಡಿ ಹೋದಂತಹ ಆ ದುಷ್ಟರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ ತಪ್ಪಿಸಲು, ಅನ್ಯಾಯಗಳಿಂದ ತಪ್ಪಿಸಲು ತಾವು ಹೊತ್ತುಕೊಂಡು ಹೋಗುತ್ತಾ ಇದ್ದಂತಹ ಆ ಏನು ಪಾನೀಯಗಳಿದೆಯೋ ಅದನ್ನೆಲ್ಲವನ್ನು ಕೂಡ ಅವರು ಸುರಿದು ಹೋಗಿದ್ದರು. ಯಾಕೆ? ಅವರ ಅವರಿಗೆ ಓಡಲು ಸಾಧ್ಯವಾಗದೇ ಇದ್ದಾಗ ಅವರ ಶರೀರಕ್ಕೆ ಹಗುರ ಸಿಗಲು ಬೇಕಾಗಿ ಎಲ್ಲವನ್ನು ಕೂಡ ದಾರಿಯಲ್ಲಿ ಸುರಿದು ಹೋಗಿದ್ದರು. ಅದಕ್ಕೆ ಸವೀಕ್ ಎಂಬಂತಹ ಹೆಸರು ಬಂತು. ಆದರೆ ಮುಸಲ್ಮಾನರವರನ್ನು ಹಿಡಿದರು. ಅವರನ್ನು ಹಿಡಿದು ಅವರನ್ನು ಬಂದಿಯಲ್ಲಿಟ್ಟಿದ್ದರು. ಇದು ಬದರ್ ಯುದ್ಧ ನಡೆದು ಎರಡು ತಿಂಗಳ ನಂತರ ನಡೆದಂತಹ ಯುದ್ಧವಾಗಿತ್ತು. ನಂತರ ಬನು ಕೈನುಕಾ ಯುದ್ಧ ನಡೆಯುತ್ತೆ. ಅದು ಶವ್ವಾಲ್ ತಿಂಗಳಲ್ಲಿ ಹಿಜರಾ ಎರಡನೇ ವರ್ಷದಲ್ಲಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬನು ಕೈನುಕಾ ಎಂಬ ಗೋತ್ರದಲ್ಲಿರುವಂತಹ ಎಲ್ಲ ಯಹೂದಿಗಳನ್ನು ಕೂಡ ಅವತ್ತು ಬಂಧನದಲ್ಲಿಟ್ಟಿದ್ದರು. ಯಾಕೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಮಾಡಿದಂತಹ ಕರಾರು, ಆ ಕರಾರನ್ನು ಸಂಪೂರ್ಣವಾಗಿ ಅವರು ಮುರಿದು ಹಾಕಿದರು. ಅದಕ್ಕೆ ಬೇಕಾಗಿ ಪ್ರವಾದಿವರ್ಯರು ಅವರನ್ನು ಬಂಧನದಲ್ಲಿಟ್ಟಿದ್ದರು. ಗಜ್ವತು ಗತ್ಫಾನ್, ಅದು ಹಿಜರಾ ಮೂರನೇ ವರ್ಷ ನಡೆದಂತಹ ಯುದ್ಧ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವತ್ತು ನಜಿದ್ ಎಂಬಂತಹ ಪ್ರದೇಶವನ್ನು ಲಕ್ಷ್ಯ ಮಾಡಿಕೊಂಡು ಹೋದಾಗ ಯುದ್ಧ ಮಾಡಲಿಕ್ಕೆ ಬೇಕಾಗಿ ಹೋದರು. ಆದರೆ ಯುದ್ಧ ನಡೆದಿಲ್ಲ, ಹಾಗೆ ಹಿಂದಿರುಗಿ ಬಂದರು. ಗಜ್ವತುಲ್ ಫುರು ಅಂತ ಮತ್ತೊಂದು ಯುದ್ಧವಿದೆ, ಅದು ಹಿಜ್ರ ಮೂರನೇ ವರ್ಷದಲ್ಲಿ ನಡೆದದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಕೂಡ ಬಹರಾನ್ ಎಂಬ ಸ್ಥಳವನ್ನು ಲಕ್ಷ್ಯವಿಟ್ಟುಕೊಂಡು ಹೋದರು. ಅಲ್ಲೂ ಕೂಡ ಯುದ್ಧ ನಡೆದಿಲ್ಲ, ನೇರ ಮದೀನಕ್ಕೆ ತಿರುಗಿ ಬಂದರು. ಗಜ್ವತು ಬನಿ ನದೀರ್ ಅಂತ ಇದೆ, ಇದು ಬದರ್ ಯುದ್ಧ ನಡೆದ ಆರು ತಿಂಗಳ ನಂತರ ನಡೆಯುವಂತಹ ಯುದ್ಧ, ಉಹುದಿಗಿಂತ ಮುಂಚೆ ನಡೆಯುವಂತಹ ಯುದ್ಧ. ಇದರ ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಯಹೂದಿಗಳು ಮಾಡಿದಂತಹ ಕರಾರನ್ನು ಮುರಿದು ಹಾಕಿದರು. ಮಾತ್ರವಲ್ಲ, ಪ್ರವಾದಿವರನ್ನು ಕೊಲ್ಲುವಂತಹ ಸಂಚನ್ನು ಹೂಡಿದ ಕಾರಣ ಗಜ್ವತು ಬನು ನದೀರ್ ನಡೆದಿತ್ತು. ನಂತರ ನಡೆದದ್ದು ಗಜ್ವತ್ ಉಹದ್, ಇದು ಶವ್ವಾಲ್ ತಿಂಗಳ ಶನಿವಾರದಂದು ನಡೆದಂತಹ ಯುದ್ಧ. ಸುಮಾರು ಹಿಜರ ಮೂರನೇ ವರ್ಷದಲ್ಲಾಗಿತ್ತು ಯುದ್ಧ ನಡೆಯುವಂಥದ್ದು. ಅವತ್ತು ಮುಸಲ್ಮಾನರ ಆ ಸಂಖ್ಯೆ ಎಷ್ಟಿತ್ತು ಅಂತ ಕೇಳಿದರೆ ಬದರ್ ಉಹುದ್ ಯುದ್ಧದಲ್ಲಿ ಕೇವಲ ಏಳ್ನೂರು ಮಂದಿ ಹೋರಾಟಗಾರರು ಮಾತ್ರ ಇದ್ದರು. ಅವತ್ತು ಆ ಶತ್ರು ಪಕ್ಷದಲ್ಲಿ ಸುಮಾರು ಮೂರು ಸಾವಿರದಷ್ಟು ಬರುವಂತಹ ಹೋರಾಟಗಾರರಿದ್ದರು. ಈ ಯುದ್ಧದಲ್ಲಾಗಿದೆ ಹಮ್ಜತ್ ಬಿನ್ ಅಬ್ದುಲ್ ಮುತ್ತಲಿಬ್ ರದಿಯಲ್ಲಾಹು ಅನ್ಹು ರಕ್ತಸಾಕ್ಷಿಯಾಗುವಂಥದ್ದು. ಈ ಯುದ್ಧದಲ್ಲಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಪವಿತ್ರವಾದ ದಂತಕ್ಕೆ ಹಾನಿಯುಂಟಾಗುವಂಥದ್ದು. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಖಕ್ಕೆ ಗಾಯಗಳಾಗಿ ರಕ್ತ ಬಂದಂತಹ ಯುದ್ಧವಾಗಿತ್ತು ಈ ಉಹುದ್ ಎಂಬಂತಹ ಯುದ್ಧ. ಉಹುದ್ ಹಲವಾರು ಪ್ರವಾದಿ ಪ್ರೇಮಿಗಳಿಗೆ ಸಾಕ್ಷಿಯಾದಂತಹ ರಣರಂಗವಾಗಿತ್ತು. ನಂತರನದ್ದು ಗಜ್ವತ್ ಹಮ್ರಾ ಇಲ್ ಅಸದ್, ಇದು ಉಹುದ್ ನಡೆದು ಕೆಲವೊಂದು ದಿವಸಗಳಾಗಬೇಕಾದ್ರೆ ನಡೆದಂತಹ ಯುದ್ಧ. ಇದಕ್ಕೆ ಸ್ವಹಾಬಿಗಳ ಪೈಕಿ ಉಹುದಿನಲ್ಲಿ ಯಾರೆಲ್ಲ ಹೋಗಿದ್ದರು ಅವರೇ ಈ ಯುದ್ಧಕ್ಕೂ ಕೂಡ ಹೋಗಿದ್ದರು. ನಂತರ ನಡೆದ ಗಜ್ವತು ದಾತಿರ್ ರಿಕಾ, ಇದು ಖೈಬರ್ ಯುದ್ಧದ ನಂತರ ನಡೆದಂತಹ ಯುದ್ಧವಾಗಿತ್ತು. ಈ ಯುದ್ಧದಲ್ಲಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲಾತುಲ್ ಖೌಫ್, ಒಂದು ಕಡೆ ಹೆದರಿಕೆಯುಂಟಾಗುವಂತಹ ವಿಚಾರಗಳುಂಟಾದರೆ ಯಾವ ರೀತಿ ನಮಾಜ್ ಮಾಡಬೇಕು ಎಂಬುದನ್ನು ಕಲಿಸಿಕೊಟ್ಟಂತಹ ಯುದ್ಧವಾಗಿತ್ತು. ಸಲಾತುಲ್ ಖೌಫ್ ನಮಾಜ್ ಆರಂಭಿಸಿದಂತಹ ಯುದ್ಧ ಇದು. ಅಲ್ಲಿ ನಿಜವಾಗಿಯೂ ದಾತುರ್ ರಿಕಾಯಿನಲ್ಲಿ ಹೋದಾಗ ಶತ್ರುಗಳು ಬರದ ಕಾರಣ ಏನಾಗಿರಲಿಲ್ಲ, ಯುದ್ಧ ಉಂಟಾಗಿರಲಿಲ್ಲ. ನಂತರದ ಗಜ್ವತ್ತು ಬದರಿಲ್ ಮೌಇದ್ ಎಂಬಂತಹ ಯುದ್ಧ ಶಾಬಾನಲ್ಲಿ ನಡೆದಂತಹ ಯುದ್ಧವಾಗಿತ್ತು. ಇದನ್ನು ಬದರು ಸಾನಿಯಾ ಅಂತ ಹೇಳುತ್ತಾರೆ. ಇದಕ್ಕೆ ಕಾರಣ ಅಬೂ ಸುಫಿಯಾನ್ ಎಂಬಂತಹ ಅವತ್ತಿನ ಕಾಲದ ಇಸ್ಲಾಮಿನ ಶತ್ರು ಉಹುದ್ ಯುದ್ಧ ಕಳೆದ ನಂತರ ಒಂದು ಮಾತನ್ನು ಹೇಳಿದರು, ಮೌಇದುನಾ ವ ಇಯ್ಯಾಕುಮಲ್ ಆಮಲ್ ಕಾಬಿಲ್ ಬಿ ಬದರ್, ನಾವು ಬರುವ ವರ್ಷ ಬದರ್ನಲ್ಲಿ ಮತ್ತೊಮ್ಮೆ ಸಂಧಿಸೋಣ, ಯುದ್ಧ ಮಾಡೋಣ ಅಂತ ಒಂದು ಮಾತನ್ನು ಹೇಳಿದರು. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ರೀತಿ ಮಾತನ್ನು ಹೇಳಿದ ಕಾರಣ ಸುಮಾರು ಒಂದೂವರೆ ಸಾವಿರದಷ್ಟು ಬರುವಂತಹ ತನ್ನ ಅನುಯಾಯಿಗಳೊಂದಿಗೆ ಆ ಬದರಿಗೆ ಹೋಗುತ್ತಾರೆ. ಅವತ್ತು ಶತ್ರುಗಳ ಸಂಖ್ಯೆ ಎರಡು ಸಾವಿರವಾಗಿತ್ತು. ಆದರೆ ಅಲ್ಲಿ ಹೋಗಿ ನೋಡಿದಾಗ ಶತ್ರುಗಳು ಯಾರೂ ಕೂಡ ಬಂದಿರಲಿಲ್ಲ. ಅವರೇ ಸ್ವತಃ ಮಾಡಿದಂತಹ ಕರಾರನ್ನು ಅವರು ಮುರಿದಿದ್ದರು. ಅವರು ಬರದ ಕಾರಣ ಮುಸಲ್ಮಾನರೆಲ್ಲರೂ ಕೂಡ ಮದೀನಕ್ಕೆ ಹಿಂದಿರುಗಿ ಬರಬೇಕು, ಮಕ್ ಮದೀನಕ್ಕೆ ಹಿಂದಿರುಗಿ ಬರಬೇಕಾಗಿ ಬಂತು. ಶತ್ರುಗಳು ಮಕ್ಕಕ್ಕೆ ಹೋಗಿದರು. ನಂತರ ನಡೆದದ್ದು ಗಜ್ವತುಲ್ ಖಂದಕ್, ಇದು ಶವ್ವಾಲ್ ತಿಂಗಳು ನಡೆದಂತಹ ಯುದ್ಧವಾಗಿತ್ತು. ಹಿಜರಾದ ನಾಲ್ಕನೇ ವರ್ಷದಲ್ಲಿ ನಡೆದಂತಹ ಯುದ್ಧವಾಗಿತ್ತು. ಈ ಖಂದಕ್ ಯುದ್ಧದಲ್ಲಿ ಭಾಗವಹಿಸಿದಂತಹ ಮುಸಲ್ಮಾನರು ಮೂರು ಸಾವಿರದಷ್ಟಿದ್ದರು. ಅವತ್ತು ಆ ಖಂದಕ್ ಅಂದರೆ ದೊಡ್ಡದಾದ ಕಂದಕವನ್ನು, ಆಳವಾದ ಕಂದಕವನ್ನು ತೋಡಿ ಪರಸ್ಪರ ಶತ್ರು ಪಕ್ಷಕ್ಕೆ ಈಚೆ ಕಡೆ ಬರದ ರೀತಿಯಲ್ಲಿ ಮಾಡುವಂಥ ಯುದ್ಧ ತಂತ್ರವಾಗಿತ್ತು. ಈ ತಂತ್ರವನ್ನು ಅಲ್ಲಿ ಪ್ರಯೋಗಿಸಿದವರು, ಹೇಳಿಕೊಟ್ಟವರು ಸಲ್ಮಾನ್ ಅಲ್ ಫಾರಿಸಿ ಎಂಬಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಗ್ರಗಣ್ಯ ಸ್ವಹಾಬ ಸ್ವಹಾಬಿಗಳಲ್ಲಿ, ಅನುಯಾಯಿಗಳಲ್ಲಿ ಒಬ್ಬರಾಗಿದ್ದರು. ನಂತರ ಗಜ್ವತ್ತು ಬನಿ ಕುರೈಲ, ಇದು ಖಂದಕ್ನ ನಂತರ ನಡೆದಂತಹ ನೇರ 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 ಯುದ್ಧವಾಗಿತ್ತು. ಈ ಯುದ್ಧ ನಡೆಯಲು ಕಾರಣ ಬನು ಕುರೈಲ ಎಂಬಂತಹ ವಂಶದಲ್ಲಿರುವ ಯಹೂದಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದಂತಹ ಕರಾರನ್ನು ಮುರಿದು ಹಾಕಿದರು ಮಾತ್ರವಲ್ಲ, ಪ್ರವಾದಿವರ್ಯರನ್ನು ಅತ್ಯಂತ ಹೀನಾಯವಾಗಿ ಬೈಯಲು ಪ್ರಾರಂಭ ಮಾಡಿದರು. ಇದರಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ಆಜ್ಞೆ ಬಂದ ಬಂದಾಗ ಇವರೊಂದಿಗೆ ಯುದ್ಧ ಮಾಡಲಿಕ್ಕೆ ಹೊರಟು ನಿಂತರು. ಈ ಯುದ್ಧದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮಲಾಯಿಕತ್ಗಳ ಸಹಾಯ ಸಿಕ್ಕಿತು. ಅವತ್ತು ಮಲಾಯಿಕತ್ ಮಲಾಯಿಕತ್ನ ಪೈಕಿ ಜಿಬ್ರೀಲ್ ಅಲೈಹಿಸ್ಸಲಾಂ ಇದರ ಲೀಡರ್ಶಿಪ್ಪನ್ನು ವಹಿಸಿದರು. ಹೀಗೆ ಯುದ್ಧ ಮಾಡಿ ಬನು ಕುರೈದ ಗೋತ್ರ ಸೋತು ಹೋಯಿತು. ಅವರ ಪೈಕಿ ಇಪ್ಪತ್ತೈದರ ಅವರನ್ನೆಲ್ಲರನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಪ್ಪತ್ತೈದರಷ್ಟು ಇಪ್ಪತ್ತೈದು ದಿನಗಳ ಕಾಲ ಅವರನ್ನು ಬಂಧನದಲ್ಲಿಟ್ಟರು. ನಂತರ ನಡೆದ ಗಜ್ವತು ದೂಮತುಲ್ ಜಂದಲ್, ಇದು ರಬಿಯುಲ್ ಅವ್ವಲ್ ತಿಂಗಳು ಹಿಜ್ರ ಐದನೇ ವರ್ಷ ನಡೆದಂತಹ ಯುದ್ಧ. ಇದು ದೂಮತುಲ್ ಜಂದಲ್ ಎಂಬುದು ಡಮಾಸ್ಕಸ್, ದಿಮಷ್ಕ್ ಎಂಬಂತಹ ಪ್ರದೇಶಕ್ಕೆ ಹತ್ತಿರ ಇರುವಂತಹ ಒಂದು ಪಟ್ಟಣವಾಗಿದೆ. ಈ ದಿಮಷ್ಕ್ ಮತ್ತು ದೂಮತುಲ್ ಜಂದಲ್ ಎಂಬ ಪ್ರದೇಶದ ಎಡೆಯಲ್ಲಿ ಐದು ರಾತ್ರಿಗಳ ಕಾಲ ನಡೆದು ಹೋಗುವಂತಹ ದೂರವಿದೆ. ಅದೇ ರೀತಿ ದೂಮತುಲ್ ಜಂದಲ್ ಮತ್ತು ಮದೀನಾದೆಡೆಯಲ್ಲಿ ಹದಿನೈದು ರಾತ್ರಿ ನಡೆದು ಹೋಗುವಂತಹ ವಿದೂರವಾದಂತಹ ಒಂದು ಸ್ಥಳ ಪ್ರದೇಶವಾಗಿತ್ತು ದೂಮತುಲ್ ಜಂದಲ್. ಗಜ್ವತುಲ್ ಮೊರೈಸಿ ಅಥವಾ ಬನಿಲ್ ಮುಸ್ತಲಕ್, ಇದು ಶಾಬಾನ್ ತಿಂಗಳಲ್ಲಿ ಹಿಜರ ಐದನೇ ವರ್ಷ ನಡೆದಂತಹ ಯುದ್ಧವಾಗಿತ್ತು. ಈ ಯುದ್ಧಕ್ಕಿರುವಂತಹ ಕಾರಣ ಬನಲ್ ಮುಸ್ತಲಕ್ ಎಂಬಂತಹ ಒಂದು ಗೋತ್ರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಯುದ್ಧ ಮಾಡಲು ಅಣಿಯಾಗಿ ಬಂದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೇರವಾಗಿ ಮುರೈಸಿ ಎಂಬ ಸ್ಥಳದಲ್ಲಿರುವಂತಹ ನೀರಿನ ಕಡೆಗೆ ಹೋದರು. ಅಲ್ಲಿ ಅವರ ಪೈಕಿ ಹಲವರನ್ನು ಕೊಂದು ಅವರಲ್ಲಿರುವಂತಹ ಅವರ ಅವರೊಂದಿಗೆ ಜೊತೆಯಾಗಿ ಬಂದಂತಹ ಆ ಹೆಂಗಸರು, ಅದೇ ರೀತಿ ಅವರಲ್ಲಿದ್ದಂತಹ ಒಂಟೆಗಳು, ಅದೇ ರೀತಿ ಅವರಲ್ಲಿದ್ದಂತಹ ಏನು ಸೊತ್ತುಗಳಿದೆಯೋ ಅದನ್ನೆಲ್ಲವನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧದ ಭಾಗವಾಗಿ ಎಲ್ಲವನ್ನು ಕೂಡ ತೆಗೆದುಕೊಂಡು ಬಂದರು. ಈ ಯುದ್ಧವಾಗಿತ್ತು ಗಜ್ವತ್ತು ಬನಿಲ್ ಮುಸ್ತಲಕ್ ಎಂಬ ಹೇಳುವಂತಹ ಯುದ್ಧ. ಅದೇ ರೀತಿ ಗಜ್ವತ್ತು ಬನೀ ಲಿಹ್ಯಾನ್, ಇದು ಜುಮಾದುಲ್ ಊಲಾ ಹಿಜರ ಆರನೇ ವರ್ಷ ನಡೆದಂತಹ ಯುದ್ಧ. ಇದರಲ್ಲಿ ನಿಜವಾಗಿಯೂ ನೇರ ನೇರ ಯುದ್ಧ ನಡೆದಿರಲಿಲ್ಲ. ಬನು ಲಿಹ್ಯಾನ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರುತ್ತಾರೆಂಬಂತಹ ವಿಚಾರ ಸಿಕ್ಕಿದಾಗ ಅವರಲ್ಲಿಂದ ಕಾಲು ಕಿತ್ತಿದರು, ಓಡಿ ಹೋದರು ಎಂಬುದು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೊಂದು ಗಜ್ವತುಲ್ ಗಾಬಾ ಎಂದು ಕರೆಯುವಂತಹ ಯುದ್ಧ, ಗಜ್ವತುಲ್ ಗಾಬಾ, ಇದು ರಬಿಯುಲ್ ಅವ್ವಲ್ ತಿಂಗಳು ಹಿಜರ ಆರನೇ ವರ್ಷದಲ್ಲಿ ನಡೆದಂತಹ ಯುದ್ಧವಾಗಿದೆ. ಇದಕ್ಕೆ ಕಾರಣ ವಯೇನತುಲ್ ಫಜಾರಿ ಎಂಬಂತಹ ವ್ಯಕ್ತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಗಾಬಾದಲ್ಲಿ ಇದ್ದಂತಹ ಆ ಒಂಟೆಗಳನ್ನು ಏನು ಮಾಡಿದ, ಒಂಟೆಗಳನ್ನು ಆತ ಕದ್ದುಕೊಂಡು ಹೋಗಿ ಆ ಒಂಟೆ ಮೇಯಿಸುವಂತಹ ಮನುಷ್ಯರನ್ನು ಕೊಂದು ಹಾಕಿದ್ದ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ವಯೇನತುಲ್ ಫಜಾರ್ ಎಂಬವನನ್ನು ಹಿಡಿದು ಅವನಿಂದ ಅವನು ಮತ್ತು ಅವನ ಅನುಯಾಯಿಗಳಿಂದ ಅವನೇನೆಲ್ಲವನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾನೆಯೋ ಎಲ್ಲವನ್ನು ಕೂಡ ತಿರುಗಿ ಪಡೆದರು, ಅವನನ್ನು ಹಿಡಿದರು. ಅದೇ ರೀತಿ ಗಜ್ವತುಲ್ ಹುದೈಬಿಯ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಿಲ್ಕಾದ ತಿಂಗಳಲ್ಲಿ ಹಿಜರ ಆರನೇ ವರ್ಷದಲ್ಲಿ ಹೋಗಿ ಮಾಡಿದಂತಹ ಯುದ್ಧವಾಗಿತ್ತು. ಅವತ್ತು ಮುಸಲ್ಮಾನರ ಸಂಖ್ಯೆ ಒಂದು ಸಾವಿರದ ನಾಲ್ಕುನೂರರಷ್ಟು ಹೋರಾಟಗಾರರು ಆ ಯುದ್ಧದಲ್ಲಿದ್ದರು.
ಗಜ್ವತ್ತು ಫತ್ಹ್ ಖೈಬರ್, ಇದು ಹುದೈಬಿಯ ಯುದ್ಧದ ನಂತರ ನಡೆದಂತಹ ಯುದ್ಧವಾಗಿತ್ತು. ಇದು ಹಿಜರಾದ ಏಳನೇ ವರ್ಷದಲ್ಲಿ ನಡೆದಂತಹ ಯುದ್ಧ. ಅವತ್ತು ಮುಸಲ್ಮಾನರ ಸಂಖ್ಯೆ ಒಂದು ಸಾವಿರದ ನಾಲ್ಕುನೂರು ಹೋರಾಟಗಾರರಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹನು ಪ್ರತ್ಯೇಕವಾದಂತಹ ಒಂದು ವಾಗ್ದಾನವನ್ನು ಮಾಡಿದ್ದ. ಏನೆಂದರೆ ಖೈಬರ್ ಖಂಡಿತವಾಗಿಯೂ ನಿಮ್ಮ ಕೈಗೆ ಸೇರುತ್ತೆ, ನಿಮ್ಮ ತೆಕ್ಕೆಗೆ ಬರುತ್ತೆ ಎಂಬಂತಹ ಮಾತನ್ನು ಕೊಟ್ಟಿದ್ದ. ಆ ರೀತಿ ಖೈಬರ್ ಸಂಪೂರ್ಣವಾಗಿ ಮುಸಲ್ಮಾನರ ಕೈಯಲ್ಲಾಯಿತು. ಮತ್ತೊಂದು ಗಜ್ವತ್ತು ವಾದಿಲ್ ಕುರಾ, ಇದು ಖೈಬರಿಂದ ಹಿಂದಿರುಗಿ ಬರುವಾಗ ನಡೆದಂತಹ ಯುದ್ಧವಾಗಿತ್ತು. ಹಿಂದಿರುಗಿ ಬಂದ ನಂತರ ನಡೆದಂತಹ ಯುದ್ಧ. ಅಲ್ಲಿ ತುಂಬ ಶತ್ರುಗಳು ಕೊಲ್ಲಲ್ಪಟ್ಟರು, ಮುಸಲ್ಮಾನರಿಗೆ ಅತಿ ದೊಡ್ಡ ಸಹಾಯ ಸಿಕ್ಕಿತು. ನಂತರ ನಡೆದದ್ದು ಗಜ್ವತ್ತು ಫತಹ್ ಮಕ್ಕ, ಇದು ರಮಲಾನ್ ತಿಂಗಳು ನಡೆದದ್ದು. ಇದು ಹಿಜರಾ ಎಂಟನೇ ವರ್ಷವಾಗಿತ್ತು. ಅವತ್ತು ಮುಸಲ್ಮಾನರ ಸಂಖ್ಯೆ ಅತ್ಯಧಿಕವಾಗಿತ್ತು, ಹತ್ತು ಸಾವಿರದಷ್ಟು ಮುಸಲ್ಮಾನರಿದ್ದರು. ಆ ವಿಜಯದ ಮೂಲಕ ಫತಹ್ ಮಕ್ಕ ಎಂಬಂತಹ ಯುದ್ಧದಲ್ಲಿ ಸಿಕ್ಕಂತಹ ವಿಜಯ, ಆ ವಿಜಯದ ಮೂಲಕ ಈ ಪವಿತ್ರವಾದಂತಹ ಸತ್ಯಧರ್ಮಕ್ಕೆ ಅತಿ ದೊಡ್ಡ ಶಕ್ತಿ, ಅತಿ ದೊಡ್ಡ ಸೈನ್ಯ, ಅತಿ ದೊಡ್ಡ ಉನ್ನತಿ ಅಲ್ಲಾಹನು ಆ ಮೂಲಕ ನೀಡಿದನು. ಅದೇ ರೀತಿ ಪವಿತ್ರವಾದಂತಹ ಮಕ್ಕ ಎಂಬಂತಹ ಆ ಪ್ರದೇಶ ಸಂಪೂರ್ಣವಾಗಿ ಮುಸಲ್ಮಾನರ ಕೈಯಲ್ಲಾಯಿತು, ಶತ್ರುಗಳ ಕೈಯಿಂದ ತಪ್ಪಿ ಹೋಯಿತು. ಇದೊಂದು ಅತಿ ದೊಡ್ಡ ಪಾಠವಾಗಿ ಜಗತ್ತಿನಲ್ಲಿ ಬರುವಂತಹ ಸರ್ವ ಮನುಷ್ಯರಿಗೂ ಕೂಡ ಇದೆ. ಕಾರಣ, ಒಂದು ಕಾಲದಲ್ಲಿ ಕೇವಲ ಇನ್ನೂರು ಮುನ್ನೂರಷ್ಟಿದ್ದಂತಹ ಮನುಷ್ಯರು ಮತ್ತೊಂದು ಕಾಲದಲ್ಲಿ ಅತೀ ದೊಡ್ಡ ಸಂಖ್ಯೆಯಲ್ಲಿ ಬೆಳೆದು ಬಂದು ಸತ್ಯಧರ್ಮದ ವಕ್ತಾರರಾಗಿ ಅಲ್ಲಾಹನ ಮಾರ್ಗದಲ್ಲಿ ಹೋರಾಟ ಮಾಡಿದಾಗ ಅವರಿಗೆ ಸಿಕ್ಕಂತಹ ವಿಜಯಗಳಾಗಿತ್ತು. ಮೊದಮೊದಲು ಪರಾಭವಗಳಿದ್ದರೂ ಕೂಡ ನಂತರ ಅತಿ ದೊಡ್ಡ ವಿಜಯಗಳು, ಪ್ರಕಾಶಮಾನ ವರ್ಷಗಳು, ಸಂತೋಷಭರಿತ ನಿಮಿಷಗಳು, ಗಳಿಗೆಗಳು, ಸ್ವಹಾಬತ್ತುಗಳು ಸಾಕ್ಷಿಯಾದರು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸಾಕ್ಷಿಯಾದರು. ಗಜ್ವತ್ ಹವಾಜಿನ್ ಅಥವಾ ಗಜ್ವತ್ ಹುನೈನ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶನಿವಾರದಂದು ಈ ಯುದ್ಧಕ್ಕೆ ಬೇಕಾಗಿ ಹೋಗುತ್ತಾರೆ. ಶವ್ವಾಲ್ ಆರನೇ ತಾರೀಕಿನಂದಾಗಿತ್ತು ಯುದ್ಧ ನಡೆಯುವಂಥದ್ದು. ಅವತ್ತು ಮುಸಲ್ಮಾನರ ಸಂಖ್ಯೆ ಸುಮಾರು ಹನ್ನೆರಡು ಸಾವಿರವಿತ್ತು. ಗಜ್ವತ್ ಔತ್ವಾಸ್ ಹುನೈನ್ ನಂತರ ನಡೆಯುವಂತಹ ಯುದ್ಧವಾಗಿದೆ ಇದು. ಗಜ್ವತ್ ತಾಯಿಫ್, ಇದು ಶವ್ವಾಲ್ ತಿಂಗಳಲ್ಲಿ ಹಿಜರ ಎಂಟನೇ ವರ್ಷ ನಡೆಯುವಂತಹ ಯುದ್ಧ. ಅವತ್ತು ಮುಸಲ್ಮಾನ ಹೋರಾಟಗಾರರ ಸಂಖ್ಯೆ ಹನ್ನೆರಡು ಸಾವಿರವಿತ್ತು. ಅವತ್ತು ಮುಸಲ್ಮಾನರು ಆ ಮಿಂಜನೀಕ್ ಎಂಬಂತಹ ವಿಶೇಷವಾದ ಆಯುಧವನ್ನು ಪ್ರಯೋಗ ಮಾಡಿದರು. ಅಂದರೆ ಕಲ್ಲನ್ನು ದೂರನಿಂದ ಕಲ್ಲನ್ನು ದೂರದಿಂದಲೇ ಎಸೆಯುವಂತಹ ಒಂದು ಯಂತ್ರ, ಅದರ ಅದರ ಮೂಲಕ ಶತ್ರುಗಳಿಗೆ ಅವರು ತೀವ್ರವಾದಂತಹ ಹೊಡೆತವನ್ನು ಕೊಟ್ಟಿದ್ದರು. ಇದು ಮುಸಲ್ಮಾನರು ಮೊಟ್ಟ ಮೊದಲನೇ ಬಾರಿಗೆ ಅವರ ಯುದ್ಧದಲ್ಲಿ ಉಪಕರಣವನ್ನು ಬಳಕೆ ಬಳಕೆ ಮಾಡಿಕೊಂಡು ಮಾಡಿದಂತಹ ಯುದ್ಧವಾಗಿತ್ತು ಗಜ್ವತು ತ್ವಾಯಿಫ್ ಎಂಬುದು. ಮತ್ತು ಮತ್ತೊಂದು ಗಜ್ವತು ತಬೂಕ್, ಇದು ರಜಬ ತಿಂಗಳಲ್ಲಿ ನಡೆದಂತಹ ಯುದ್ಧ, ಹಿಜರಾದ ಒಂಬತ್ತನೇ ವರ್ಷದಲ್ಲಿ ನಡೆದಂತಹ ಯುದ್ಧವಾಗಿತ್ತು. ಅವತ್ತು ಮುಸಲ್ಮಾನರ ಸಂಖ್ಯೆ ಮೂವತ್ತು ಸಾವಿರ ಹೋರಾಟಗಾರರಿದ್ದರು. ಇದು ಮುಸಲ್ಮಾನರ ಮೇಲೆ ಅತೀ ದೊಡ್ಡ ಕಠಿಣವಾದ ಪರಿಸ್ಥಿತಿಯನ್ನುಂಟು ಮಾಡಿದಂತಹ ಯುದ್ಧವಾಗಿತ್ತು ತಬೂಕ್ ಯುದ್ಧ. ಕಾರಣ, ತಬೂಕ್ ಯುದ್ಧ ಮಾಡುವಂತಹ ವೇಳೆ ಅತೀ ಉಷ್ಣವಾದಂತಹ ಕಾಲವಾಗಿತ್ತು, ಸೂರ್ಯನ ಬಿಸಿಲು ಅತಿಯಾಗಿರುವಂತಹ ಕಾಲವಾಗಿತ್ತು ಅದು. ಮಾತ್ರವಲ್ಲ, ಈ ಖರ್ಜೂರದ ಮರಗಳಲ್ಲಿ ಖರ್ಜೂರಗಳು ಹಣ್ಣಾಗುವಂತಹ ಕಾಲವಾಗಿತ್ತು ಅದು. ಆ ಕಾಲವೆಂದರೆ ಅತೀ ವಿಪರೀತವಾದ ಸೆಕೆ ಇರುವ, ವಿಪರೀತವಾದ ಬಿಸಿಲಿರುವಂತಹ ಕಾಲವಾದ ಕಾರಣ ಅತೀ ದೊಡ್ಡ ನೋವುಗಳು, ಅತೀ ದೊಡ್ಡ ಪ್ರಯಾಸಗಳು ಮುಸಲ್ಮಾನರಿಗೆ ಉಂಟಾಗಿತ್ತು ಎಂದು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಆ ಯುದ್ಧಕ್ಕೆ ಬೇಕಾಗಿ ಆಗಿತ್ತು ಸಯ್ಯಿದುನಾ ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ಅನ್ಹು ಅತೀ ದೊಡ್ಡ ಖರ್ಚನ್ನು ಅವರು ಅದಕ್ಕೆ ಬೇಕಾಗಿ ವಹಿಸಿದ್ದರು. ಆ ರೀತಿಯ ಖರ್ಚನ್ನು ಇಸ್ಲಾಮಿನ ಚರಿತ್ರೆಯಲ್ಲಿ ಯಾರೂ ಕೂಡ ಮಾಡಿರಲಿಲ್ಲ. ಆ ರೀತಿಯ ಖರ್ಚನ್ನು ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ಅನ್ಹು ಯುದ್ಧಕ್ಕೆ ಬೇಕಾಗಿ ಮಾಡಿದರು. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧಗಳ ಆ ಸಣ್ಣದಾದ ಪರಿಚಯ ಮಾಡಿದ್ದೇನೆ ಮಾತ್ರ. ಅಲ್ಲಾಹನೆಲ್ಲವನ್ನು ಕೂಡ ಕಬೂಲ್ ಮಾಡಲಿ. ವಾಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.